ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ನಾನು ಇವತ್ತೊಂದು ಹೊಸ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನನ್ನ ಹೆಸರು ರೂಪಾ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನನ್ನು ಒತ್ತಿ ಅಂತ ಕೇಳ್ಕೊತಾ ನಾನು ಇವತ್ತೊಂದು ಹೊಸ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಬನ್ನಿ ಹೋಗೋಣ.
ನಮ್ಮ ಮನೆ ಪಕ್ಕ ಇರುವಂಥ ಹೂವಿನ ಗಿಡ ಸಣ್ಣದೊಂದು ತೋಟ ಮಾಡಿದ್ದಾರೆ ನಮ್ಮ ಓನರು. ದಾಸವಾಳ ಗಿಡನೇ ಜಾಸ್ತಿ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಹೂವು ಸಾಕಾಗಷ್ಟು ಸಿಗ್ತವೆ. ಹಾಗೆ ಇದು ನಮ್ಮ ಪಿಂಕಿ, ಇದು ನಮ್ಮ ಜೊತೆ ನಮಗೆ ಹೊರಡ್ತು ಅಂದರೆ ಸಾಕು, ಹೊರಗಡೆ ಕಾಯ್ತಾ ಇರುತ್ತೆ ನಾನು ಬರ್ತೀನಿ ಅಂತ. ತುಂಬ ಖುಷಿ ಅದಕ್ಕೆ ಹೊರಗಡೆ ಹೋಗೋದು ಅಂತ ಅಂದರೆ. ಹೊರಗಡೆ ಹೋಗಿ ಬಿಸಿಲಂತೂ ತುಂಬಾ ಬಿಸಿಲು, ಹೆವಿ ಬಿಸಿಲು, ಅಷ್ಟು ಬಿಸಿಲಲ್ಲೂ ಹೋಗ್ತಾಯಿದ್ದೀವಿ ನೋಡಿ. ಗದ್ದೆ ಮಾಡಿದ್ದಾರೆ ಹಾಗೂ ಚೆನ್ನಾಗಿದೆ. ನೇಚರ್ ನೋಡೋಕ್ಕೆ ಒಂದು ಚೆಂದ ಅಲ್ವಾ, ಎಷ್ಟು ಚೆನ್ನಾಗಿದೆ ಅಲ್ಲ. ಹೋಗ್ತಾ ಹಾಗೆ ನಮ್ಮ ಕಪ್ಪಿಡಿ ದೇವಸ್ಥಾನ ಬಂತು. ಶಿವರಾತ್ರಿಯಿಂದ ಯುಗಾದಿವರೆಗೆ ಜಾತ್ರೆ ನಡೀತಾ ಇದೆ ಇಲ್ಲಿ. ಒಂದು ತಿಂಗಳು ಸತತ ಒಂದು ತಿಂಗಳ ಕಾಲ ಜಾತ್ರೆ ಇರುತ್ತಂತೆ. ಪ್ರತಿದಿನ ಭಕ್ತಾದಿಗಳು ಬರ್ತಾರೆ, ಹೋಗ್ತಾರೆ. ಅವರವರ ಹರಕೆನ ತೀರಿಸಿ ಮಾಡಿಕೊಂಡು ಇರೋರು ಒಂದು ದಿನ ಎರಡು ದಿನ ಇದ್ದು ಹೋಗ್ತಾರೆ. ಅವರ ಎಲ್ಲ ಫ್ಯಾಮಿಲಿ ಸಮೇತ ಟೆಂಪೋ ಆಟೋ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಹಾಗೆ ಇದು ಹರಳೆಯ ಗದ್ದಿಗೆ ಅಂತ ಹೊರಗಡೆನೇ ಇದೆ ನೋಡಿ, ಚೆನ್ನಾಗಿದೆ ಅಲ್ಲ. ನೋಡಿ ಜನ ಎಲ್ಲ ಅಲ್ಲಲ್ಲೇ ಕೂತಿದ್ದಾರೆ. ಸ್ವಲ್ಪ ಜನ ಪೂಜೆನೂ ಮಾಡ್ತಾಯಿದ್ದಾರೆ. ಬರ್ತಾರೆ ಹೋಗ್ತಾರೆ, ತುಂಬ ದೂರದಿಂದನೂ ಬರ್ತಾರಂತೆ ಜನ. ನೋಡಿ ನಮ್ಮ ಕಾವೇರಿ ನದಿ ಈಗ ಸ್ವಲ್ಪ ಬೇಸಿಗೆ ಆಗಿದ್ದರಿಂದ ನೀರು ಸ್ವಲ್ಪ ಕಡಿಮೆ ಇದೆ. ಮಳೆಗಾಲದಲ್ಲಂತೂ ತುಂಬಾ ಸುಂದರವಾಗಿರುತ್ತೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಎರಡು ಕಣ್ಣು ಸಾಲಲ್ಲ ಹಾಗಿರುತ್ತೆ. ಹಾಗೆ ರಾಜಪ್ಪಾಜಿ ಗದ್ದಿಗೆ ಅವತ್ತು ಓಪನ್ ಇರಲಿಲ್ಲ, ಮಧ್ಯಾಹ್ನ ಆಗಿತ್ತು ನಾವು ಹೋಗೋವರೆಗೆ. ಆರು ಗಂಟೆಗೆ ಓಪನ್ನು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಹೊರಗಡೆನೇ ನಾವು ನೋಡಿಕೊಂಡು ಆಶೀರ್ವಾದ ತಗೊಬಂದ್ವಿ. ಇದು ಅಂಟೆಸ್ವಾಮಿ ದೇವಸ್ಥಾನದ ಒಂದು ಬಸಪ್ಪ. ಇಲ್ಲಿ ಭಿಕ್ಷುಕರು ಇದ್ದಾರೆ, ಪಾಪ ನಮ್ಮ ಕೈಲಾದ ಸಹಾಯ ಮಾಡಬೇಕು. ಹಾಗೆ ನೋಡಿ ಮಕ್ಕಳ ಆಟಕ್ಕೆ ಸಾಮಾನು, ಜಾತ್ರೆ ಅಂದಮೇಲೆ ಆಟದ ಸಾಮಾನು ಪ್ರತಿಯೊಂದು ಇದ್ದೇ ಇರುತ್ತೆ. ನೋಡಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಏನು ತೊಗೊಂಡ್ರು ಫಿಕ್ಸ್ ರೇಟು ಅಂತ ಹಾಕಿ ಮಾಡ್ತಾಯಿದ್ದಾರೆ. ಇದು ನೆಕ್ಸ್ಟ್ ಡೇ ನಾವು ಹೋಗ್ತಾ ಇರೋದು ಬೇರೆ ಕಡೆ. ಇಲ್ಲಿ ಬಂದು ಇದು ಚಂದಗೋಳಮ್ಮ ಅಂತೇಳಿ ಒಂದು ದೇವಸ್ಥಾನ. ಇದು ಮಂಡ್ಯ ಜಿಲ್ಲೆ ಪಾಂಡವ ಮಂಡ್ಯ ಜಿಲ್ಲೆ ಸಾರಿ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಲ್ಲಿರುವಂತಹ ದೇವಸ್ಥಾನ. ಇದು ಸಖತ್ತು ಫೇಮಸ್ ದೇವಸ್ಥಾನ ಅಂತ ಏನೇ ಹೇಳ್ಬೋದು. ಪವರ್ಫುಲ್ ದೇವಸ್ಥಾನ. ಏನೇ ನಿಮ್ಮ ಕಷ್ಟಗಳು ಬೇಡಿಕೆಗಳಿದ್ರೂ ತುಂಬ ಚೆನ್ನಾಗಿ ಇಲ್ಲಿ ನಿಮಗೆ ಈಡೇರುತ್ತೆ ಅಂತ ಹೇಳ್ತಾರೆ. ನಾವು ಹೋಗಿದ್ದು ಶನಿವಾರ, ಒಬ್ಬರೂ ಇರಲಿಲ್ಲ ನಾವು ಹೋಗಿದ್ದ ದಿನ. ನನಗೆ ಆಶ್ಚರ್ಯ ಆಯಿತು, ಇದೇನಪ್ಪ ಜನನೇ ಇಲ್ಲ ಅಂತ. ಬೇರೆ ದಿನ ಹೋದರೆ ತುಂಬ ಅಂದರೆ ತುಂಬ ರಶ್ಶು, ಅಂದರೆ ಸಖತ್ತು ಜನ ಇರ್ತಾರೆ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಕ್ಯೂ ಅಲ್ಲಿ ಹೋಗಬೇಕು. ಇವತ್ತು ನನಗೆ ತುಂಬಾ ಖುಷಿ ಆಯಿತು, ಒಬ್ಬಳೇ ನಾನು ಒಬ್ಬಳೇ ಹೋಗಿದ್ದೀನಿ ಅಂತ ತುಂಬಾ ಖುಷಿ ಆಯಿತು. ಇಷ್ಟು ವಿಶಾಲವಾಗಿ ಟೈಮೇ ಸಿಗಲ್ಲ ನೋಡೋಕ್ಕೆ ದೇವ್ರನ್ನ, ತಳ್ಳಿಬಿಟ್ಟು ಕಳಿಸ್ಬಿಡ್ತಾರೆ ಹೊರಗಡೆಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ವೀಡಿಯೋ ಮಾಡ್ಕೊಳಕ್ಕೆ ಸಿಕ್ಕಿದ್ದೆ ಪುಣ್ಯ. ಬಾಕಿ ದಿನ ಹೋಗಿದ್ರೆ ಸಿಕ್ತಿತ್ತೋ ಇಲ್ವೋ, ಅವ್ರು ಮಾಡೋಕ್ಕೆ ಬಿಡ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಇವತ್ತು ಮಾತ್ರ ಯಾರೂ ಇರಲಿಲ್ಲ, ಅದಕ್ಕೆ ವೀಡಿಯೋ ಮಾಡಿದೆ. ಇಲ್ಲ ಅಂದಿದ್ರೆ ಅಲ್ಲಿ ಆ ರಶಲ್ಲಿ ಆ ಜನದಲ್ಲಿ ನಿಜವಾಗ್ಲೂ ನಮಗೆ ಜಾಗ ಬಿಡ್ತಾ ಇರಲಿಲ್ಲ ಮಾಡೋಕ್ಕೆ. ನೋಡಿ, ನೀವು ಏನೇ ಇದ್ದರೂ ಒಂದು ಸರಿ ಹೋಗಿ ಬನ್ನಿ ಅಂತ ಕೇಳ್ಕೊತೀನಿ.